ಆದರೆ ಇಪ್ಪತ್ತೊಂದನೇ ತಾರೀಕು ಗುರುವಾರದಂದು ಸಂಜೆ ಸಾಗರ ಶೃಂಗೇರಿ ಶಂಕರ ಮಠದಲ್ಲಿ ಎರಡು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಂದು ಯಕ್ಷಗಾನ ಪ್ರದರ್ಶನ, ಅದು ಸಂಜೆ ನಾಲ್ಕು ಗಂಟೆಗೆ ಪ್ರಾರಂಭ ಆಗ್ತದೆ. ನಮ್ಮ ಊರಿನವರೇ ಈಗ ವಿದೇಶದಲ್ಲಿ ಅಂದರೆ ಅಮೇರಿಕದ ಆರಿಜೋನದಲ್ಲಿ ಇವತ್ತು ನೆಲೆಸಿರುವಂತಹ ಡಿ ಎಂ ಸಾ ಡಾಕ್ಟರ್ ಡಿ ಎಂ ಸಾಗರ್ ಅವರು ಬರೆದಿರುವಂಥ ಪುಸ್ತಕ ವಿಲಕ್ಷಣ ಜ ಜಲಜಾಲ ಅಂಥೇಳಿ, ಅಂದರೆ ಈ ನೀರಿನ ಬಗ್ಗೆ ಅವರು ಒಂದು ವೈಜ್ಞಾನಿಕವಾಗಿ ಸಮಗ್ರವಾಗಿ ಅಧ್ಯಯನವನ್ನು ಮಾಡಿ ಆ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಆ ಪುಸ್ತಕದ ಲೋಕಾರ್ಪಣೆಯು ಸಹ ಈ ಸಂದರ್ಭದಲ್ಲಿ ಇರ್ತದೆ. ಈ ಒಂದು ಪುಸ್ತಕ ಬಿಡುಗಡೆಯನ್ನು ಇವರ ತಂದೆಯವರೇ ಹೆಡ್ ಮಾಸ್ಟರ್ ಆಗಿ ಭಾಳ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿರುವಂಥವ್ರು, ಒಬ್ಬ ಶಿಕ್ಷಕರಾಗಿ ಕೆಲಸವನ್ನು ಮಾಡಿದಂಥವ್ರು ದೊಡ್ಡೇರಿ ಮಹಾಬಲಿಗಿರಿ ರಾವ್ ಅಂಥೇಳಿ. ಹಾಗೆ ಪುಸ್ತಕದ ಕುರಿತು ನಮ್ಮ ನಾಡಿನ ಪರಿಸರವಾದಿಗಳು ಹಾಗೂ ಇದ್ರ ಬಗ್ಗೆ ಪರಿಸರದ ಬಗ್ಗೆ ಚೆನ್ನಾಗಿ ಅಧ್ಯಯನ ಮಾಡಿರುವಂಥ ಅಖಿಲೇಶ್ ಚಿಪ್ಪಳಿಯವರು ಆ ಪುಸ್ತಕದ ಕುರಿತು ಮಾತಾಡ್ತಾರೆ. ಅಧ್ಯಕ್ಷತೆಯನ್ನು ನಾನೇ ವಹಿಸ್ತಾ ಇದ್ದೇನೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಟಿ ವಿ ಪಾಂಡುರಂಗ ಹಾಗೂ ಬಿ ಎಚ್ ಲಿಂಗರಾಜ್ ಅವರು, ನಗರಸಭಾ ಸದಸ್ಯರು, ಇವರು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ.
ಮೂಲ ಉದ್ದೇಶ ಏನು ಅಂದರೆ, ವಿಜ್ಞಾನವನ್ನು, ಅದರಲ್ಲೂ ಹಾರ್ಡ್ ಕೋರ್ ವಿಜ್ಞಾನ ಅಂತ ಏನು ಹೇಳ್ತೀವಿ, ಭೌತಶಾಸ್ತ್ರ, ಕ್ವಾಂಟಮ್ ಭೌತಶಾಸ್ತ್ರ ಇಂಥ ಅತ್ಯಂತ ಹಾರ್ಡ್ ಕೋರ್ ವಿಜ್ಞಾನವನ್ನು ಸರಳವಾಗಿ ಅರ್ಥ ಆಗುವ ಹಾಗೆ ಜನಕ್ಕೆ ತಿಳಿಯಪಡಿಸುವಂತೆ ಕನ್ನಡದಲ್ಲಿ ಬರೆಯುವ ಬರೀಬೇಕು ಅಂತ ಹೇಳೋದು ನನ್ನ ಉದ್ದೇಶ. ಈಗ ನಮಗೆ ಕ್ವಾಂಟಮ್ ಫಿಸಿಕ್ಸ್ ಅಂದ ಕೂಡ ಇದು ಯಾವುದೋ ಒಂದು ಅತ್ಯಂತ ಅಮೂರ್ತವಾದ ಕಲ್ಪನೆ ಅಂತ ಅನ್ಸ್ಬೋದು. ಆದರೆ ನೀವು ಬಳಸುವಂತಹ ಸೆಲ್ ಫೋನಲ್ಲಿ ಕ್ವಾಂಟಮ್ ತಂತ್ರಜ್ಞಾನ ಇದೆ. ನಾವು ಒಂದು ಫೋನ್ ಮಾಡಿದ್ರೆ ಎಲೆಕ್ಟ್ರಾನ್ಸ್ ಮೂವ್ ಆಗ್ತವೆ. ಅಗೈನ್ ಎಲೆಕ್ಟ್ರಾನ್ಸ್ ಏನು ಅಂದರೆ ಕ್ವಾಂಟಮ್ ಪಾರ್ಟಿಕಲ್ಸ್. ಹೀಗೆ ಕ್ವಾಂಟಮ್ ವಿಜ್ಞಾನ ಅಂತ ಹೇಳೋದು ನಮ್ಮ ಬದುಕನ್ನು ವ್ಯಾಪಿಸಿದೆ. ಅದನ್ನು ಅವೆಲ್ಲ ಡೀಟೇಲ್ಸನ್ನು ತಿಳಿಯಪಡಿಸುವ ಹಾಗೆ ನಾನು ಅಂಕಣವನ್ನು ಕೂಡ ಬರಿತಾ ಇದ್ದೇನೆ, ಆಮೇಲೆ ಬ್ಲಾಗ್ ಕೂಡ ಬರಿತಾ ಇದ್ದೇನೆ. ಇದು ಕನ್ನಡ ಓದುಗರ ಓದುಗರಿಗಾಗಿ.